ಈಗ ನಮ್ಮ Malu nipanal ಅವರು ಸೇವ್ ಆಗಿದ್ದಾರೆ, ಖುಷಿಯ ವಿಚಾರ. ತುಂಬಾ ಜನರಿಗೂ ಕೂಡ Malu nipanal ಇಷ್ಟ. ಅದೇ ರೀತಿ ಮಾಲಾಶ್ರೀ ಬೆಳಗುಂದಿ ಅವರು ಕೂಡ ಅಷ್ಟೇ, Malu nipanal ಅವ್ರನ್ನ ತುಂಬಾನೇ ಅವರ ಸ್ನೇಹಿತ ಬೇರೆ ಬಾಳು ಬೆಳಗುಂದಿಗೆ, ಒಟ್ಟಿಗೆ ಫ್ಯಾಮಿಲಿ ಮೆಂಬರ್ ಇದ್ದಂತೆ. ಏನಾದ್ರು ಕಾರ್ಯಕ್ರಮ ಇದ್ರೆ ಒಟ್ಟಿಗೆ ಸಿಗುವುದು, ಫಂಕ್ಷನ್ ಗಳಲ್ಲಿ ಮೀಟ್ ಮಾಡುವುದು. ರಸಮಂಜರಿ ಕಾರ್ಯಕ್ರಮ ಅಂತ ಬಂದ್ರೆ Baalu Belagundi ಮಹಾರಾಷ್ಟ್ರ ಅವರ ಒಂದು ಸೂಪರ್ ಆಗಿ ಸಾಂಗ್ ಇರುತ್ತಿತ್ತು ಮುಂಚೆ ಎಲ್ಲ. ಆದ್ರೆ ಮಗು ಆದ್ಮೇಲೆ ಮಾಲಾಶ್ರೀ ಅವರು ಹಾಡು ಶೋಗಳಿಗೆ ಹೋಗುದು ಕಡಿಮೆ ಮಾಡ್ತಾರೆ. ಬಟ್ Malu nipanal, Baalu Belagundi ಸಾಕಷ್ಟು ಒಳ್ಳೊಳ್ಳೆ ಪರ್ಫಾರ್ಮೆನ್ಸ್ ಗಳನ್ನೆಲ್ಲ ನೀಡಿದ್ದಾರೆ. ಎಲ್ರಿಗೂ ಕೂಡ ಗೊತ್ತು, ಉತ್ತರ ಕನ್ನಡ ಭಾಗದಲ್ಲಿ ಇಬ್ರು ಫೇಮಸ್ ಕಾರ್ಯಕ್ರಮ ಅಂತ ಬಂದ್ರೆ ಸಖತ್ತಾಗಿ ಕಾರ್ಯ ಕಾರ್ಯಕ್ರಮ ಎಲ್ಲ ಮಾಡ್ತಾರೆ. ಇದೀಗ ಆ ಮಾಳು ಅವರು ಬಿಗ್ ಬಾಸ್ ಮನೆಯಲ್ಲಿ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಅವರು ಸೇವ್ ಆಗಿದ್ದಾರೆ, ಮಲ್ಲಮ್ಮ ಔಟ್ ಆಗಿದ್ದಾರೆ ಐದನೇ ವಾರ. ಸೊ ಕಾಲ್ ನೋಡ್ಬೇಕು ಮುಂದೆ ಯಾವ ರೀತಿ ಆಟ ಆಡ್ತಾರೆ, ಯಾವ ರೀತಿ ಇರುತ್ತೆ ಇವರ ಆಟ. ಇದರಲ್ಲಿ ತುಂಬಾ ಚೆನ್ನಾಗಿರುವಂತಹ ಒಂದು ಕಾರ್ಯಕ್ರಮ ಬಿಗ್ ಬಾಸ್ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಸುದೀಪ್ ಸರ್ ಅವರ ನಿರೂಪಣೆ ಸೂಪರ್ ಆಗಿರುತ್ತೆ. ಮಾಲಾಶ್ರೀ ಬೆಳಗುಂದಿ ಅವರು ಖುಷಿಯಾಗಿದ್ದಾರೆ. ಅವರು ಕೂಡ ಪ್ರತಿದಿನ ಬಿಗ್ ಬಾಸ್ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡ್ತಾನೆ ಇರ್ತಾರೆ. ಬಿಗ್ ಬಾಸ್ ಅಂದ್ರೆ ಮಾಲಾಶ್ರೀ ಅವ್ರಿಗೂ ಕೂಡ ತುಂಬಾನೇ.